Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಅಂಗನವಾಡಿ ಶಾಲೆಯಲ್ಲಿ ಕೊಡ್ತಾರೆ ನೋಡಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಫುಡ್ ಅಂತ, ಮತ್ತು ಅದ್ರ ಜೊತೆಗೆ ಬೆಲ್ಲನೂ ಸಹ ಕೊಟ್ಟಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ, ನಾನು ಪಕ್ಕದ ಮನೆಯಿಂದ ಫುಡ್ ತೊಗೊಂಡು ಬಂದಿದ್ದೇನೆ ಅಂತ. ಅವ್ರ ಮನೆಯಲ್ಲಿ ಚಿಕ್ಕ ಮಗು ಇರೋದ್ರಿಂದ ಅವರಿಗೆ ಕೊಟ್ಟಿದ್ದಾರೆ. ಹಾಗೆ ನಾನು ನನಗೊಂದು ಕೊಡಲಿಕ್ಕೆ ಹೇಳಿದ್ದೆ, ಅವರು ಈ ಸಲ ನಂಗೆ ಕೊಟ್ಟಿದ್ದಾರೆ ಇದು. ಇದರಿಂದ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ರೊಟ್ಟಿ ಮಾಡ್ಕೊಂಡು ತಿಂತಾ ಇದ್ವಿ. ಅಂದರೆ ಮೊದಲು ಅಂಗನವಾಡಿಯಲ್ಲಿ ಸಿಗ್ತಾ ಇರೋ ಫುಡ್ ಬೇರೆ, ಆದರೆ ಇವಾಗ ಸಿಗ್ತಾ ಇರೋದು ಬೇರೆ. ಸ್ವಲ್ಪ ಟೈಮ್ ಹಿಂದೆ ಎಲ್ಲ ಬೆಲ್ಲ ಮತ್ತು ಫುಡ್ ಎಲ್ಲ ಮಿಕ್ಸ್ ಆಗಿ ಬರ್ತಾ ಇತ್ತು. ಆದರೆ ಇಲ್ಲಿ ಇವಾಗ ಬೆಲ್ಲ ಸಪ್ರೇಟಾಗಿ ಮತ್ತು ಫುಡ್ ಸಪ್ರೇಟಾಗಿ ಕೊಡ್ತಾ ಇದ್ದಾರೆ. ಹಾಗೆ ಆ ಬೆಲ್ಲ ನೋಡ್ತಾ ಇರ್ಬೋದು ನೀವು, ಎಷ್ಟು ಪ್ಯೂರ್ ಆಗಿದೆ ಅಂದರೆ ಸೇಮ್ ನಾವು ಕಬ್ಬು ತಿಂದ ಹಾಗೆ ಏನು ಟೇಸ್ಟ್ ಬರುತ್ತೆ ನೋಡಿ, ಅಷ್ಟು ಪ್ಯೂರ್ ಆಗಿದೆ ಬೆಲ್ಲ. ನಾನು ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ. ಅಂದರೆ ನಾನು ಈ ಫಸ್ಟ್ ಯಾವಾಗಲೂ ಯೂಸ್ ಮಾಡಲಿಲ್ಲ, ಫಸ್ಟ್ ಟೈಮ್ ಅದನ್ನು ಯೂಸ್ ಮಾಡಿ ತಿಂತಾ ಇರೋದು. ಬೆಲ್ಲ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಫುಡ್ ಹೊಡಿ ಅಂತೂ ಅದು ಒಂದು ಕೆಜಿ ಇರ್ಬೋದು ಅನಿಸುತ್ತೆ. ನಾನು ಅಷ್ಟು ಮಾಡಲ್ಲ, ಸ್ವಲ್ಪ ಅರ್ಧ ಮಾಡೋಣ ಅಂತ. ರೊಟ್ಟಿ ಮಾಡಲಿಕ್ಕೆ ಬಾಳೆ ಎಲೆ ಬೇಕು, ಹಾಗೆ ಹಿತ್ತಲಲ್ಲಿ ಬಾಳೆ ಎಲೆ ಕುಯ್ಕೊಂಡು ಹೋಗೋಣ ಅಂತ ಬಂದೆ. ಬಾಳೆ ಎಲೆ ತುಂಬ ಬೇಕಾಗ್ತದೆ, ಅಂದರೆ ಒಂದು ರೊಟ್ಟಿಗೆ 2 ಬಾಳೆ ಎಲೆ ಬೇಕಾಗ್ತದೆ. ಹಾಗಾಗಿ ಬಾಳೆ ಎಲೆ ತುಂಬ ಬೇಕಾಗ್ತದೆ.
ನಾವು ಚಿಕ್ಕವರು ಇರಬೇಕಾದ್ರೆ ನಮಗೂ
ಸಹ ಈ ರೀತಿ ಅಮ್ಮ ರೊಟ್ಟಿ ಮಾಡಿ ಕೊಡ್ತಾಯಿದ್ರು. ಮತ್ತು ಇವಾಗ ಅಂದರೆ ತುಂಬ ಟೈಮ್ ಆಯಿತು ಈ ರೀತಿ ರೊಟ್ಟಿ ತಿಂದೆ, ಹಾಗೆ ಒಂದು ಸಲ ಟ್ರೈ ಮಾಡುವ ಅಂತ.
ಬಾ.
ಗ್ಯಾಸ್ ಮಾಡುವ ಒಲೆ ಸುಮಾರು ಹೋಗ್ಬೇಕಂತೆ ಗ್ಯಾಸ್ ಮಸ್ತ್.
ಬರುತ್ತೆ ಒಲೆ.
ರೊಟ್ಟಿಗೆ ಕಾಯಿ ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಅಂದರೆ ಈ ರೀತಿ ಕಾಯಿ ಹೆರೋದ್ರಕ್ಕಿಂತ ಅದು ಕಟ್ ಕಟ್ ಮಾಡಿ ಹಾಕ್ತಾರೆ ನೋಡಿ ಕಾಯಿಯನ್ನು, ಅದು ಚೆನ್ನಾಗಿರುತ್ತೆ. ಅಂದರೆ ರೊಟ್ಟಿ ತಿನ್ನುವಾಗ ಬಾಯಲ್ಲಿ ಕಾಯಿ ಚೂರು ಸಹ ಸಿಗುತ್ತೆ, ಆವಾಗ ತುಂಬ ರುಚಿಯಾಗಿರುತ್ತೆ. ಬೆಲ್ಲ ಸಹ ಹಾಗೆ ತುಂಬ ಮೃದುವಾಗಿದೆ. ಅಂದರೆ ಇವಾಗ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ ಗಟ್ಟಿ ಗಟ್ಟಿ ಬೆಲ್ಲ, ಆ ರೀತಿಯಲ್ಲಿ ಇಲ್ಲ, ಇದು ಪುಡಿ ಬೆಲ್ಲ, ತುಂಬ ಚೆನ್ನಾಗಿದೆ. ಮತ್ತು ನಾನು ನೀರು ಹಾಕಿ ಫಸ್ಟ್ ಕಲಿಸ್ಕೊಳ್ಳು ಅಂತ ಅಂದ್ಕೊಂಡೆ, ಆದರೆ ಬೆಲ್ಲ ಪುಡಿಯಾಗಿರೋದ್ರಿಂದ ಹಿಟ್ಟು ಜೊತೆ ಮಿಕ್ಸ್ ಆಗುತ್ತೆ, ಎರಡು ಒಟ್ಟೆ ಕಲಸುವ ಅಂತ ಎರಡು ಒಟ್ಟೆ ಕಲಿಸ್ತಾ ಇದ್ದೀನಿ. ಇದೇನಿಲ್ಲ, ಸೇಮ್ ಚಪಾತಿ ಹಿಟ್ಟು ಮಾಡ್ತೀವಲ್ಲ ಅದೇ ರೀತಿ ಹಿಟ್ಟು ಮಾಡ್ಕೊಳ್ಳೋದು. ಮತ್ತು ಸ್ವಲ್ಪ ನೀರಾಗಿರಬೇಕು, ಚಪಾತಿ ಅಷ್ಟು ಗಟ್ಟಿಯಾಗಿರಬಾರ್ದು, ಸ್ವಲ್ಪ ತೆಳುವಾಗಿರಬೇಕು.
ಈ ರೊಟ್ಟಿಯನ್ನು ಮಾಡಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ನನ್ನ ಒಲೆ ಮುಂದೆ ಕೂತ್ಕೊಂಡು, ಅದಕ್ಕೆ ಗ್ಯಾಸಲ್ಲಿ ಮಾಡ್ತಾ ಇಲ್ಲ ನಾನು, ಕಟ್ಟಿಗೆ ಒಲೆಯಲ್ಲಿ ಮಾಡುವ ಅಂತ. ಅಂದರೆ ತುಂಬ ಹೊತ್ತು ಬೇಕಾಗ್ತದಲ್ಲ, ಹಾಗೆ ಕಟ್ಟಿಗೆ ಒಲೆಯಲ್ಲಿ ಮಾಡುವ ಅಂತ. ಬೆಲ್ಲ ಮತ್ತು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡ ನಂತರ ಇಲ್ಲಿ ನಾನು ಕಾಯಿ ಹಾಕ್ತಾ ಇದ್ದೇನೆ. ಅಂದರೆ ಕಾಯಿನೂ ಹಿಟ್ಟು ಜೊತೆಗೆ ಹಾಕೋ ಫಸ್ಟೇ ಕಲಿಸ್ಕೋಬೋದು, ಆದರೆ ನಾನು ಇಲ್ಲಿ ಲಾಸ್ಟಲ್ಲಿ ಕಲಿಸುವ ಅಂತ. ಹಿಟ್ಟು ನನಗೆ ಯಾವ ರೀತಿ ಹದಕ್ಕೆ ಬೇಕು ನೋಡಿ, ಆ ರೀತಿ ಹದಕ್ಕೆ ಕಲಿಸ್ಕೊಂಡು ಅದನ್ನು ಲಾಸ್ಟಲ್ಲಿ ಕಾಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ರೊಟ್ಟಿ ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿದೆ. ಆಯಿತು, ಇನ್ನು ರೊಟ್ಟಿ ಮಾಡೋದು. ಮತ್ತು ಇಲ್ಲಿ ರೊಟ್ಟಿ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಐಟಮ್ ಎಲ್ಲ ನಾನು ಕಟ್ಟಿಗೆ ಒಲೆ ಬುಡಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ಕಟ್ಟಿಗೆ ಒಲೆಯಲ್ಲಿ ಮಾಡುವ ಅಂತ. ಕಟ್ಟಿಗೆ ಒಲೆಯಲ್ಲಿ ಮಾಡೋದಾದ್ರೆ ಸುಲಭ, ಆದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬೆಂಕಿ ಹಚ್ಚೋದು ತುಂಬ ಕಷ್ಟ. ಅಂದರೆ ಇವಾಗಂತೂ ಸೀಮೆಎಣ್ಣೆ ಸಿಗಲ್ಲ, ಮೊದಲೆಲ್ಲ ಸೀಮೆಎಣ್ಣೆ ಸಿಗ್ತಾ ಉಂಟು ನೋಡಿ. ಆವಾಗ ಚಿಮಣಿ ಎಲ್ಲ ಇರ್ತಾ ಇತ್ತು ಮನೆಯಲ್ಲಿ, ಆವಾಗ ಚೆನ್ನಾಗಿರ್ತಿತ್ತು ಬೆಂಕಿ ಹಚ್ಚಲಿಕ್ಕೆ. ಆವಾಗ ಆದರೆ ಇವಾಗ ಬೆಂಕಿ ಕಡ್ಡಿಯಲ್ಲಿ ಕೀರಿ ಹಚ್ಚೋದ್ರಿಂದ ಬೆಂಕಿ ಸಡನ್ನಾಗಿ ಹಿಡೋದಿಲ್ಲ. ಎಂತಕ್ಕಂದರೆ ಮಳೆಗಾಲ ಅಲ್ವಾ, ಹಾಗೆ ಬೆಂಕಿ ಹಚ್ಚಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ನಂದಂತೂ ಒಂದೊಂದು ಸಲ ಬೆಂಕಿ ಹಚ್ಚುವಾಗ ಒಂದು ಪಟ್ನ ಎರಡು ಪಟ್ನ ಬೆಂಕಿ ಕಡ್ಡಿ ಪೂರ್ತಿ ಖಾಲಿ ಆಗ್ತದೆ. ಅಂತೂ ಕಷ್ಟಪಟ್ಟು ಇವಾಗ ಬೆಂಕಿ ಉರೀತು. ಅಂದರೆ ಒಂದು ಬೆಂಕಿ ಪಟ್ಟಣ ಪೂರ್ತಿ ಖಾಲಿ ಮಾಡಿದ ನಂತರ ಇವಾಗ ಬೆಂಕಿ ಹಚ್ಕೊತು. ಒಂದು ಸಲ ಬೆಂಕಿ ಹಿಡಿದರೆ ಮತ್ತೆ ಅದು ನೆಂಗಿ ಹೋಗೋದಿಲ್ಲ, ಅಂದರೆ ಇರ್ತದೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಬೆಂಕಿ ಹಚ್ಚೋದೇ ಕಷ್ಟ. ನಾನು ಗ್ಯಾಸಲ್ಲಾಗಿದ್ದರೆ ಇಷ್ಟೊತ್ತಿಗೆ 3 ರೊಟ್ಟಿ ಆಗ್ತಾ ಇತ್ತೇನೋ, ಅಷ್ಟು ಟೈಮ್ ಬೇಕಾಯಿತು ನನಗೂ ಒಲೆಗೆ ಬೆಂಕಿ ಮಾಡಲಿಕ್ಕೆ. ಆಯಿತು, ಇವಾಗ ರೊಟ್ಟಿ ಮಾಡೋದು. ಬಾಳೆಲೆಗೆ ಸ್ವಲ್ಪ ನೀರನ್ನು ಚಿಮ್ಸ್ಕೋಬೇಕು, ಯಾಕಂದರೆ ಅದು ರೊಟ್ಟಿ ಉಂಟಲ್ಲ, ಅದು ಬಾಳೆಲೆಗೆ ಅಂಟ್ಕೊಳ್ಳೋದಿಲ್ಲ, ಬಿಟ್ಟು ಹಂಚಲ್ಲಿ ಹಾಕಿದರೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಫಸ್ಟಲ್ಲಿ ನೀರು ಹಾಕ್ಕೋಬೇಕು. ಆನಂತರ ಸೇಮ್ ನಮಗೆ ರೊಟ್ಟಿಯನ್ನು ತಟ್ತಾರೆ ನೋಡಿ, ಆ ರೀತಿ ತಟ್ಟೋದು. ಅಂದರೆ ನಮ್ಮ ಕಡೆ ಎಲ್ಲ ರೊಟ್ಟಿ ಮಾಡೋದು ರೊಟ್ಟಿ, ಜೋಳದ ರೊಟ್ಟಿ ಆ ರೀತಿ ಎಲ್ಲ ತಿನ್ನಲ್ಲ, ತಿನ್ನಲ್ಲ ಅಂತಲ್ಲ, ಮಾಡೋದಿಲ್ಲ. ಅಂದರೆ ನಮ್ಮ ಕಡೆ ಎಲ್ಲ ಯೂಸ್ ಮಾಡೋದು ಕೊಚ್ಚಲಕ್ಕಿ ಅನ್ನ ಜೊತೆಗೆ ಮೀನು ಸಾರು ಹಾಕ್ಕೊಂಡು ಊಟ. ಬೆಳಗ್ಗೆ, ಮಧ್ಯಾಹ್ನ, ಮಧ್ಯರಾತ್ರಿ 2 ಟೈಮು ಊಟ ಮಾಡ್ತೀವಿ. ಮತ್ತು ಬೆಳಗ್ಗೆ ಏನಾದರೂ ತಿಂಡಿ. ಆದರೆ ಉತ್ತರ ಕನ್ನಡ ಆ ಕಡೆಯಲ್ಲೆಲ್ಲ ಅವರು ಜೋಳದ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಅದನ್ನೆಲ್ಲ ತಿಂತಾರೆ ನೋಡಿ. ಆ ಥರ ನಮ್ಮ ಕಡೆಯಲ್ಲಿ ಹೆಚ್ಚಾಗಿ ರೊಟ್ಟಿ ತಿನ್ನಲ್ಲ, ಹಾಗಾಗಿ ರೊಟ್ಟಿ ಮಾಡಲಿಕ್ಕೆ ಬರಲ್ಲ ಹೆಚ್ಚಿನವರಿಗೆ. ಆಯಿತು, ಒಂದು ರೊಟ್ಟಿ ಮಾಡಿ ಇಟ್ಟೆ. ಅಂದರೆ ನಾವು ಒಂದು ರೊಟ್ಟಿ ಮಾಡುವಾಗ ಒಂದು ಕಡೆ ಬಾಳೆಲೆ ಹಾಕಿ ಇನ್ನೊಂದು ಕಡೆ ಹಂಚು ಮೇಲೆ ಹಾಕಿದೆ. ಅಂದರೆ ಅದು ಸ್ವಲ್ಪ ಬ್ಲ್ಯಾಕ್ ಕಲರ್ ಆಯಿತು, ಕರ್ಟ್ದಂಗೆ ಆಯಿತು. ಹಾಗೆ ಅಜ್ಜಿ ಈ ರೀತಿ ಎರಡು ಕಡೆ ಬಾಳೆ ಎಲೆ ಹಾಕಿ ಹಂಚು ಮೇಲೆ ಇಟ್ಟು ಮಾಡಿ ನೋಡು ಅಂತ ಇದ್ಲು. ಹಾಗೆ ಅದೇ ರೀತಿ ಮಾಡ್ತಾ ಇದ್ದೆ. ಅಜ್ಜಿ ಹೇಳಿದ ಮೆಥಡ್ ತುಂಬ ಚೆನ್ನಾಗಿ ಬಂತು. ಅಂದರೆ ಯಾವುದೇ ರೀತಿ ಕೈಟ್ಲಿಲ್ಲ. ಅಂದರೆ ನಾನು ಮಾಡಿದ್ದು ಫಸ್ಟು ಕೈಟಿ ಹೋಯಿತು ರೊಟ್ಟಿ, ಸ್ವಲ್ಪ ಕಪ್ಪು ಕಪ್ಪಾಗಿದೆ. ಇದು ಚೆನ್ನಾಗಿ ಬಂದಿದೆ. ಅಂದರೆ ಕೆಲಸ ಮಾತ್ರ ಜಾಸ್ತಿ ಆಗ್ತದೆ. ಅಂದರೆ ಎರಡು ಸೈಡ್ ಬೇಯಿಸ್ಕೋಬೇಕು ಫಸ್ಟ್ ಬಾಳೆಲೆ ಇಟ್ಟು, ಆನಂತರ ಬಾಳೆಲೆ ತೆಗೆದು ಮತ್ತೆ ಬೇಯಿಸಬೇಕು. ಕೆಲಸ ಮಾತ್ರ ತುಂಬ ಆಗ್ತದೆ, ತುಂಬ ಟೈಮ್ ಬೇಕಾಗ್ತದೆ. ಈ ಥರ ಮಾಡಿರ್ತೀವಿ ನೋಡಿ ರೊಟ್ಟಿ, ಇದನ್ನು 2 ದಿನ ಹಾಗೆ ಇಟ್ಟರೂ ಸಹ ಹಾಳಾಗೋದಿಲ್ಲ. ಅಂದರೆ ಇವಾಗ ಹಳಸದ ವಾಸನೆ ಮತ್ತು ಹಾಳಾಗೋದು ಯಾವುದೇ ರೀತಿ ಆಗೋದಿಲ್ಲ. ಅಂದರೆ ನಾವು ಕಾಯಿ ಹಾಕಿದರೂ ಕೂಡ ಯಾವುದೇ ರೀತಿ ಹಾಳಾಗೋದಿಲ್ಲ. ಅಂದರೆ ನಮ್ಮ ಮನೆಯಲ್ಲಿ ನಾನು ಮಾಡಿದ ದಿನ ಪೂರ್ತಿಯಾಗಿ ಖಾಲಿ ಆಗಲಿಲ್ಲ, ನೆಕ್ಸ್ಟ್ ಡೇ ಎಲ್ಲರೂ ತಿಂದು ಖಾಲಿ ಮಾಡಿದರು ರೊಟ್ಟಿನ.
ಬಿಸಿಲು ಜಾಸ್ತಿ ಇದ್ದಾಗ, ಇವಾಗ ಮಧ್ಯಾಹ್ನ 3 ಗಂಟೆ ಆಯಿತು, ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಬಿಸಿಲು ಜಾಸ್ತಿ ಇದ್ದಾಗ ಬೆಂಕಿ ಮುಂದೆ ಕೂತ್ಕೊಂಡು ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ದೊಡ್ಡ ದೊಡ್ಡ ಉಂಡೆ ಮಾಡಿ ಬೇಗ ಮಾಡಿ ಮುಗಿಸಿದೆ. ಅಜ್ಜಿಗೆ ಇಲ್ಲಿ ತಿನ್ನಲಿಕ್ಕೆ ಕೊಡ್ತಾ ಇದ್ದೇನೆ. ಅಂದರೆ ಅಜ್ಜಿಗೆ ಹಲ್ಲಿಲ್ಲ, ಆದರೂ ಸಹ ಸ್ವಲ್ಪ ಸಣ್ಣದು ಚಿಕ್ಕದನ್ನು ತಿಂದಳು ಅಜ್ಜಿ. ಈ ರೊಟ್ಟಿ ನೋಡ್ತಾ ಇರ್ಬೋದು ನೀವು, ನಾನಿಲ್ಲಿ ಹಂಚ ಮೇಲೆ ಇಟ್ಟೆ. ಅಂದರೆ ಅದು ಪೂರಿ ಥರ ಯಾವ ರೀತಿ ಉಬ್ತಾ ಇದೆ ನೋಡಿ. ಇದಕ್ಕೆ ಯಾವುದೇ ರೀತಿ ಸೋಡಾ ಪುಡಿ ಯಾವುದೂ ಸಹ ಹಾಕಲಿಲ್ಲ, ಆದರೂ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ.
ಇದನ್ನೀಗ ಈಗ ಹಾಕಬೇಕು. ಹೀಗಾಗಿ ಇದನ್ನ ಎತ್ತಿಡಬೇಕು ಸ್ವಲ್ಪ.
ಇವಾಗ ಇದು ಲಾಸ್ಟ್ನ ರೊಟ್ಟಿ, ಇದು ಮಾಡಿದರೆ ಮುಗೀತದೆ. ಅಂದರೆ ನಾನು 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಇವಾಗ ಅಂದರೆ ಟೈಮ್ ಬಂದುಬಿಟ್ಟು 4, 4:30 ಆಗಿರ್ಬೋದು. ಎಲ್ಲರೂ ಸಹ ಚಹಾ ಕುಡ್ದಾಯಿತು, ನಾನು ಲಾಸ್ಟಲ್ಲಿ ಚಹಾ ಕುಡಿತಾ ಇದ್ದೇನೆ. ರೊಟ್ಟಿ ಚೆನ್ನಾಗಿ ಬಂದಿದೆ, ಅಂದರೆ ಚಹಾ ಜೊತೆಗೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ ಈ ರೊಟ್ಟಿ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.